ಮಂಡ್ಯ ನಗರದ ಹೊರವಲಯದಲ್ಲಿರುವ ಸ್ಯಾಂಜೊ ಆಸ್ಪತ್ರೆಯಲ್ಲಿ ಅದ್ದೂರಿಯಾಗಿ ಕ್ರಿಸ್ಮಸ್ ಆಚರಣೆ. ಈ ಸಂದರ್ಭದಲ್ಲಿ ಪ್ರಾರ್ಥನೆ ಸಲ್ಲಿಸಿ ಸಿಹಿ ಹಂಚಿ ಕ್ರಿಸ್ಮಸ್ ಹಾಡುಗಳನ್ನು ಹಾಡಿ ಸಂಭ್ರಮಿಸಲಾಯಿತು. ಸಿಸ್ಟರ್ ಡೋಯಲ್ ಮಾತನಾಡಿ, ಎಲ್ಲರಿಗೂ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳು. ಕ್ರಿಸ್ಮಸ್ ಅಂದರೆ ಏಸು ಹುಟ್ಟಿದ ದಿನ. ಜಗತ್ತಿನಾದ್ಯಂತ ಡಿಸೆಂಬರ್ ತಿಂಗಳ 25ರಂದು ಕ್ರಿಸ್ಮಸ್ ಆಚರಿಸಲಾಗುತ್ತಿದೆ. ಪ್ರೀತಿ ವಿಶ್ವಾಸದಿಂದ ಬದುಕಿ ಎಲ್ಲ ಮಾನವರು ಒಂದೇ ಎಂಬ ಉದಾತ್ತ ಭಾವ ಉಂಟಾದಾಗ ಜಗತ್ತು ಸುಂದರವಾಗಿರುತ್ತದೆ. ಆಗ ಪ್ರತಿ ಮಾನವರು ದೈವ ಸ್ವರೂಪಿಯಾಗಿರುತ್ತಾರೆ ಎಂಬುದೇ ಏಸು ಕ್ರಿಸ್ತನ ಬೋಧನೆ ಎಂದು ತಿಳಿಸಿದರು. Girish, NKS TV4 news, Mandya.
ಎಲ್ಲರಿಗೂ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳು. ಕ್ರಿಸ್ಮಸ್ ಎಂದರೆ ಯೇಸು ಕ್ರಿಸ್ತರು ಹುಟ್ಟಿದ ಸಂಭ್ರಮದ ದಿನ. ಜಗತ್ತಿನಾದ್ಯಂತ ಪ್ರತಿವರ್ಷ ಡಿಸೆಂಬರ್ ತಿಂಗಳ 25ನೇ ದಿನವನ್ನು ಯೇಸು ಕ್ರಿಸ್ತರ ಹುಟ್ಟುಹಬ್ಬವಾಗಿ ಆಚರಿಸಲಾಗುತ್ತದೆ. ಕ್ಷಮ ಇರುವಲ್ಲಿ ಪ್ರೀತಿ ವಿಶ್ವಾಸ ಮೊಳೆಯುತ್ತದೆ. ಎಲ್ಲ ಮಾನವರು ಒಂದೇ ಎಂಬ ಉದಾತ್ತ ಭಾವ ಉಂಟಾದಾಗ ಜಗತ್ತು ಸುಂದರವಾಗುತ್ತದೆ. ಆಗ ಪ್ರತಿ ಮಾನವನು ದೈವ ಸ್ವರೂಪಿಣಿಯಾಗುತ್ತಾನೆ ಎಂಬುದೇ ಯೇಸು ಕ್ರಿಸ್ತರ ಬೋಧನೆಯ ಸಾರ. ಮತ್ತೊಮ್ಮೆ ಎಲ್ಲರಿಗೆ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳು.
ನಾಮದಲ್ಲಿ ಪರಲೋಕದಲ್ಲಿರುವ ಪಿತ ದೇವನೇ, ಪರಿಪೂಜ್ಯವಾಗಲಿ ನಿನ್ನ ನಾಮವು. ಪರಿಪಾಲಕ ನೀ ಪಾವನ, ಪ್ರಭುದೇವನೇ ನೀ ಪಾವನ.
ಪರಲೋಕದಲ್ಲಿ ಆಗಲಿ ನಿನ್ನ ನಾಮವು, ಪರಿಪಾಲಕ ಪ್ರಭುದೇವನೇ ನೀ ಪಾವನ.
ಆಗಲಿ ಚಿತ್ತವು ಭೂಪರದಲ್ಲಿ, ಅನುದಿನ ಭೋಜನ ನೀಡುತ್ತ ನೀನು ನಮ್ಮನ್ನು ಸಲುವು ಕೇಪಿದ ನೀನು.